ನಮ್ಮ ಹೆಸರು ಗಾಯತ್ರಿ ಅಂತ. ನಾವು ವಿವೇಕ್ ಮಡ್ಗು. ನಮಗೆ ಈ ಥರ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಬಟ್ಟೆ ಕೊಟ್ಟು ಕೊತ್ತೂರು ಮಂಜಣ್ಣ, ಆದಿನಾರಾಯಣಣ್ಣ ಅವರು, ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಥರ ಹೆಣ್ಮಕ್ಳಿಗೆಲ್ಲ ಅರಿಶಿನ ಕುಂಕುಮ ಬಟ್ಟೆ ಕೊಡ್ತಾ ಇರೋದ್ರಿಂದ ನಮಗೆ ತುಂಬ thanks ಹೇಳ್ತಾ ಇದ್ದೀವಿ.
ಸೇರ್ಬೇಕಾಗ್ತದೆ, ಇರ್ಬೇಕಾಗ್ತದೆ.
ಇನ್ನ ಆಶೀರ್ವಾದ ಚೆನ್ನಾಗಿರ್ಲಿ ಅವರು, ಇನ್ನ ಮುಂದಕ್ಕೆ ಹೋಗ್ಲಿ ಅಂತ, ಇನ್ನ ಇಷ್ಟು ಜನಕ್ಕೆಲ್ಲ, ಇನ್ನ ಜಾಸ್ತಿ ಜನಕ್ಕೆ ಹೆಣ್ಮಕ್ಳು ಕೊಡ್ಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ಆದಿನಾರಾಯಣಣ್ಣ ಅವ್ರಿಗೆ ನಾವು ಕೃತಜ್ಞತೆ ಹೇಳ್ತಾ ಇದ್ದೀವಿ.
ಕೂಡ ಸೇರ್ತದೆ.
ನನ್ನ ಹೆಸರು ರತ್ನಮ್ಮ ಅಂತ. ನಮ್ಮದು ಮೋತಕ್ಪಲ್ಲಿ. ನಾನು ಸುಮಾರು ವರ್ಷಗಳಿಂದ ಮಂಜಣ್ಣ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಬಡ ಕುಟುಂಬಗಳಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಅಂದರೆ ನಾವು ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಅಂತಲೇ ನಾವು ಕಾಂಗ್ರೆಸ್ಗೆ ಓಟ್ ಕೊಡಲ್ಲ. ಆವತ್ತಿಂದನೂ ಅಷ್ಟೇ, ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ಗೆ ಓಟ್ ಕೊಡೋದು. ಅವ್ರು ಕೊಡಲಿ ಕೊಡ್ದಿರ ಹೋಗಲಿ. ನನಗೆ ಇವತ್ತು ಏನು ಸಂತೋಷ ಆಗ್ತಾ ಇದೆ ಅಂತಂದರೆ, ಅರ್ಶಿನ ಕುಂಕುಮ ಕೊಟ್ಟಿದ್ರಲ್ಲ, ವರ್ಷಕ್ಕೆ ಒಂದ್ಸಲಿ ಕೂಡ ನಮ್ಮ ತವ್ರ ಮನೆಗೆ ನಾವು ಹೋಗಿ ಅರ್ಶಿನ ಕುಂಕುಮ ತಗೊಂಬರಲ್ಲ. ಯಾವಾಗೋ ಒಂದ್ಸಲಿ ಹೋಗ್ತೀವಿ, ಬರ್ತೀವಿ ಅಷ್ಟೇ. ಇವಾಗ ಸೀರೆಗಳು, ಬಳೆಗಳು ನೋಡಿ, ಬಳೆಗಳು ಇಷ್ಟು ಹಾಕೊಂಡಿದ್ನಿ. ಎರಡು ಕೈಗಳಿಗೆ ಬಳೆಗಳು. ನನ್ಗೆ ತುಂಬಾ ಖುಷಿ ಆಗ್ತೈತೆ. ಬಳೆಗಳು, ಅರಿಶಿನ ಕುಂಕುಮ, ಹೂವು. ನಾನು ಜಡೆ ತುಂಬಾ ಹೂವು ಇಟ್ಕೊಂಡಿದ್ದೀನಿ. ನಂಗೆ ತುಂಬಾ ಖುಷಿ ಆಯ್ತು. ಈ ಸೀರೆ, ಈ ಬ್ಲೌಸು ಎಲ್ಲ ನನಗೆ ನನ್ನ ತಾಯಿ ಮನೆಯಲ್ಲಿ ನನ್ನ ತಾಯಿ ನಂತರ ನಮ್ಮ ಅಣ್ಣ ಮಂಜಣ್ಣವರು, ನಮ್ಮ ಆಶೀರ್ವಾದ ಇರ್ತದೆ ಅಣ್ಣನ್ಕ, ಅಣ್ಣ ಯಾವಾಗೂ ಚೆನ್ನಾಗಿರ್ಲಿ ಅಂತ ನನಗೆ ನಾನು ತುಂಬಾ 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 ಹೃದಯಪೂರ್ವಕವಾಗಿ ಆ ಅಣ್ಣನಿಗೆ ನಾನು ಆಶೀರ್ವಾದ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಖುಷಿ ಅನಿಸ್ತದೆ.
ಅವರ ಮಗುನ ತಲುಪಿಸ್ತಕ್ಕಂಥ ಕಾರ್ಯಕ್ರಮವನ್ನು
ఆదినారాయణ అన్న ఆడబిడ్డలకి పసుపు కుంకుమ చీర ఇచ్చినాడు, చాలా మంచి చేస్తా ఉన్నాడు. చీర, జాకెటు, టెంకాయ, పసుపు కుంకుమ ఇచ్చినాడప్ప. పండక్కి, గణేశుని పండక్కి చీర ఇచ్చినాడు, టెంకాయలు ఇచ్చినది. ఇచ్చినదే ఏమీ తీసుకోవట్లేదు. సంతోషం అవుతా ఉంది. ఒక అన్న తమ్మునిగా ఇచ్చినాడు ఆడబిడ్డలకి. పట్టుకుంటాము. లేదు, ఆశీర్వాదం ఉంటుంది మాకు. ఆడబిడ్డలకి అన్నగా ఇప్పుడు అది మాకు చీర పసుపు కుంకుమ ఇచ్చినాడు, మేము ఆ ధర్మం పెట్టుకుంటాం. అవును, సరేప్ప.
ಕೆಪಿಸಿಸಿ ಕಾರ್ಮಿಕರ ಘಟಕದಿಂದ ಆದಿನಾರಾಯಣಣ್ಣವರ ಕುಟುಂಬಕ್ಕೆ ನಮ್ಮ ಹೆಣ್ಮಕ್ಳ ಪರವಾಗಿ ದೀರ್ಘ ಸುಮಂಗಲಿ ಭವ ಪರವಾಗಿ ಶುಭ ಕೋರ್ತಾ ಇದ್ದೀನಿ. ಅವರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು, ಜಯವಾಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಸಂತೃಪ್ತಿಯಾಗಿ ಒಂದು ಒಳ್ಳೆಯ ಶುಭವನ್ನು ಹಾರೈಸ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿಯಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಾಲ್ಕು ಪಂಚಾಯಿತಿಗಳ ವ್ಯಾಪ್ತಿಯಿಂದ ದೀರ್ಘ ಸುಮಂಗಲಿ ಭವ ಹಮ್ಮಿಕೊಂಡಿದ್ದು, ಗೌರಿ ಗಣೇಶ ಹಬ್ಬಕ್ಕೆ ತವ್ರ ಮನೆ ಥರ ನಮಗೆ ಅರ್ಶಿನ ಕುಂಕುಮ ಕೊಟ್ಟು, ಸೀರೆ ಕೊಟ್ಟು ನಮಗೆ ಆಶೀರ್ವಾದ ಕೊಟ್ಟಿದ್ದಾರೆ ಆದಿನಾರಾಯಣಣ್ಣವರು. ಆದಿನಾರಾಯಣಣ್ಣವ್ರಿಗೆ ತುಂಬ ಧನ್ಯವಾದಗಳು ತಿಳಿಸ್ತಾ, ಕೊತ್ತೂರು ಮಂಜಣ್ಣ ಅವ್ರಿಗೂ ತುಂಬ ಧನ್ಯವಾದಗಳು ತಿಳಿಸ್ತಾ, ಲೇಬರ್ ಸೆಲ್ ಅವರು ವತಿಯಿಂದ ಆದಿನಾರಾಯಣನವರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಎರಡು ಮಾತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ತಾಯಲೂರು ಹೋಬಳಿಯಲ್ಲಿ 4 ಪಂಚಾಯಿತಿಗಳ ದೀರ್ಘ ಸುಮಂಗಲಿ ಭವನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನದಂದು ಎಲ್ಲ ಮಹಿಳೆಯರಿಗೆ ಅರಿಶಿನ ಕುಂಕುಮ, ಹೂವು, ಬಳೆ ಮತ್ತು ಸೀರೆ, ತೆಂಗಿನಕಾಯಿ ಕೊಟ್ಟು ನಮ್ಮ ಮಂಜುನಾಥ ಅಣ್ಣವರು ಹಾಗೂ ಆದಿನಾರಾಯಣಣ್ಣವರು ನಮಗೆ ಎಲ್ಲ ಹೆಣ್ಣು ಮಕ್ಕಳಿಗೆ ಸುಮಂಗಲಿ ಭವ ಅಂತ ಗೌರಿ ಗಣೇಶ ಹಬ್ಬದ ಪರವಾಗಿ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ಅವರಿಗೆ ನಾವು ಆಶೀರ್ವಾದವನ್ನು ಮಾಡುತ್ತೇವೆ. ಈ ಕಾರ್ಯಕ್ರಮದಲ್ಲಿ ತುಂಬ ಯಶಸ್ವಿಯಾಗಿದೆ. ನಮ್ಮಿಂದ ಅವ್ರಿಗೂ ಆಶೀರ್ವಾದ ಸಿಗಲಿ. ಯಾರು ಕೊಟ್ಟಿಲ್ಲ. ಹೋದ ವರ್ಷನೇನೋ ಮಂಜುನಾಥ್ ಅಣ್ಣವರು ಕೊಟ್ಟಿದ್ರು, ಕೊತ್ತೂರು ಮಂಜಣ್ಣವರು. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಬಯಸುತ್ತೇವೆ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಈ ತಾಲೂಕಿನ ಅಕ್ಕ ತಂಗಿಯರಿಗೆಲ್ಲ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಒಬ್ಬ ಅಣ್ಣನಾಗಿ, ತಾಯಿಗೆ ಮಗನಾಗಿ, ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮಾಡಿ ಎಲ್ಲ ಹೆಣ್ಮಕ್ಳಿಗೂ ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ದೇವರನ್ನು ಬೇಡ್ಕೊಳ್ಳೋಣ. ಮುಂದಿನ ದಿನಗಳೆಲ್ಲ ಅವ್ರನ್ನ ಶಾಸಕರನ್ನು ಮಾಡಿ ಈ ಋಣವನ್ನು ಅವ್ರು ತೀರ್ಸೋಣ ಅಂತೇಳಿ.
ನಮ್ಮ ತಾಯಲೂರು ಪಂಚಾಯತಿಯಲ್ಲಿ 4 ಪಂಚಾಯತಿಗಳು ಸೇರಿ ನಮ್ಮ ತಾಲೂಕು ಪಂಚಾಯತಿಯಲ್ಲಿ ತುಂಬ ಅದ್ಧೂರಿಯಾಗಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇದಕ್ಕೆ ಎಲ್ಲ ಪಣತೊಟ್ಟು ಎಲ್ಲ ಪ್ರಸ್ತುತ ಎಲ್ಲ ತಗೊಂಡು ನಮ್ಮ ಆದಿನಾರಾಯಣಣ್ಣ ಅವರು ಎಲ್ಲ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸುತ್ತೇನೆ. ಆದರೆ ನಮ್ಮ ದೀರ್ಘ ಸುಮಂಗಲಿ ಭವ ಗಟ್ಟಗುಡಿಯಲ್ಲಿ ಮಾಡಿದರು. ಆ ಕಡೆಯಿಂದ ದೀರ್ಘ ಸುಮಂಗಲಿ ಭವ ಇದು ಮಾಡಿ ಮತ್ತು ಈ ಕಡೆ ತಾಯಲೂರು ಪಂಚಾಯತಿಗೆ ಬಂದು ಇಲ್ಲಿಂದ ಕೊಟ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿಂದ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಪಂಚಾಯತಿ ಲೀಡ್ರುಗಳು ಮತ್ತು ನಮ್ಮ ಲೀಡ್ರುಗಳು, ನಮ್ಮ ಕಾಂಗ್ರೆಸ್ ಲೀಡ್ರುಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಆದಿನಾರಾಯಣ ಅಣ್ಣ ಅವರ ಕುಟುಂಬದವರು, ಅವ್ರ ಮಿಸ್ಸಸ್ಸು, ಅವರು ಎಲ್ಲ ಇಲ್ಲಿ ಸೇರಿ ಬೆಳಗ್ಗೆ ಅಣ್ಣ ಪಾಪ ಮನೇಲಿ ಒಂದು ದಿನ ಕೂಡ ಇರಲ್ಲ, ಎಲ್ಲ ತಾಲೂಕಲ್ಲಿ ಓಡಾಡೋದೇ ಸರೋಗಿದೆ. ಅವರಿಗೆ ಎಷ್ಟೇ ಇದ್ದರೂ ಸ್ವಲ್ಪ ದರ್ಪ ಅನ್ನೋದು ಏನೇ ಇಲ್ಲ. ಎಲ್ಲರೂ ಸಾಮಾನ್ಯ ಮನುಷ್ಯರು ಮಾತಾಡಿಸಿದ್ರು ಕೂಡ ಎಲ್ಲರ ಜೊತೆ ಬೆರೆತು ಏನಪ್ಪ thanks, ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾರೆ. ಅವರಲ್ಲಿ ಅದೊಂದು ಮರ್ಯಾದೆ ಇದೆ. ನಾವು ಅಂಥ ಒಳ್ಳೆಯ ವ್ಯಕ್ತಿಗೆ ಓಟನ್ನು ಹಾಕಿ ನಾವು ಅವ್ರನ್ನ ಗೆಲ್ಲಿಸ್ಕೊಂಡ್ರೆ ನಮ್ಮ ತಾಲೂಕಿಗೂ ಇವಾಗ ನೋಡಿ ಮೊನ್ನೆ ಗೆಲ್ಲಿಸಿದ್ರೆ ಎಲ್ಲ ನಮ್ಮವರೇ ಇದ್ರ ಮೇಲ್ಗಡೆ ಎಲ್ಲ ಮುಳಬಾಗಲ್ ತಾಲೂಕು ಆಗುವಷ್ಟು ಸೌಕರ್ಯಗಳೆಲ್ಲ ತಗೊಂಬಂದು ಎಲ್ಲ ಮಾಡ್ತಾಯಿದ್ರು. ಜನರು ಅವರಿಗೆ ಸ್ವಲ್ಪದ್ರಲ್ಲಿ ಮಿಸ್ ಮಾಡಿದ್ರು. ಆಗಲಿ, ಒಂದು ಸಲ ಸೋತ್ರೇನೆ ಇನ್ನೊಂದು ಸಲ ಗೆಲ್ಲೋದು.
ಜನರ ಮನಸ್ಸಲ್ಲಿ ಆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಆದಿನಾರಾಯಣನಲ್ಲಿ ಗಳಿಸ್ಬೇಕಂತೇಳಿ ನಾನು ಕಳಕಳಿಯಿಂದ ಬೇಡ್ಕೊಂತೀನಿ. ಬೆಳಗ್ಗೆ
Adinarayana K, Kothur Manjanna K, Congress party K.